ಕರುನಾಡ ಕಿರಣ, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ಶಿವಾಂಶ ಸಂಭೂತನಾದ ಶ್ರೀ ವೀರಭದ್ರೇಶ್ವರರು ದಕ್ಷ ಬ್ರಹ್ಮನ ಸಂಹರಿಸಲು ಶಿವನ ಜಡೆಯಿಂದ ಪೃಥ್ವಿಯ ಮೇಲೆ ಉದ್ಭವಿಸಿದ ದಿನವಾದ ಭಾದ್ರಪದ ಮಾಸದ ಮೊದಲ ಮಂಗಳವಾರ ಪ್ರತಿ ವರ್ಷ ದೇಶಾದ್ಯಂತ ಶ್ರೀ ವೀರಭದ್ರೇಶ್ವರರ ಅವತಾರೋತ್ಸವವಾಗಿ ಆಚರಿಸಲಾಗುತ್ತದೆ. ಇದರ ಪ್ರಯುಕ್ತ ಕಲಬುರಗಿ ಜಿಲ್ಲೆ ಆಳಂದ ತಾಲೂಕಿನ ಶ್ರೀ ಕ್ಷೇತ್ರ ರಾಚಣ್ಣ ವಾಗ್ದರ್ಗಿಯ ಶ್ರೀ ರಾಚೋಟೇಶ್ವರ ಉದ್ಭವ ಮಹೋತ್ಸವ, ಶ್ರೀ ರಾಚೋಟೇಶ್ವರ ಜಯಂತಿ ಆಗಸ್ಟ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೈದರ ಸಂಜೆ ಐದು ಗಂಟೆ ಐದು ನಿಮಿಷಕ್ಕೆ ಪಲ್ಲಕ್ಕಿ ಮಹೋತ್ಸವ ವಿಜೃಂಭಣೆಯಿಂದ ಜರುಗುವುದು. ಸ್ವಾಗತ ಕೋರುವವರು ಶ್ರೀ ರಾಚೋಟೇಶ್ವರ ದೇವಸ್ಥಾನ ಟ್ರಸ್ಟ್ ಕಮಿಟಿ, ರಾಚಣ್ಣ ವಾಗ್ದರ್ಗಿ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು.
ಕರುನಾಡ ಕಿರಣ, ನಾಡು ನುಡಿ ಸುದ್ದಿ ಸ್ವಾರಸ್ಯ.